ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಹೇಗೆ ಓದ್ತಿದ್ದೀರಿ? ತುಂಬಾ ಚೆನ್ನಾಗಿ ಓದ್ತಿದ್ದೀರಿ ಅಂತ ಭಾವಿಸ್ತೇನೆ. ದಿನೇ ದಿನ ನಮ್ಮ ಸ್ಫೂರ್ತಿ, ಓದಿನ ಒಂದು ಶಕ್ತಿ ಜಾಸ್ತಿ ಆಗ್ತಾ ಹೋಗ್ಬೇಕು. ದಿನೇ ದಿನೇ ಪ್ರತಿಯೊಂದು ಕೂಡ ಒಂದು ಟೈಮ್ ಟೇಬಲ್ ಅನ್ನ ಹಾಕೊಳ್ಳಿ, ಒಂದೊಂದು ಕಂಟೆಂಟ್ ಅನ್ನ ಮುಗಿಸ್ತಾ ಬನ್ನಿ, ಜೊತೆಗೆ ರಿವಿಷನ್ ಮಾಡ್ಕೊಂತ ಬನ್ನಿ. ಆ, ನಿಮ್ಮ ಓದಿನ ಸಮಯವನ್ನ ಹೆಚ್ಚು ಮಾಡ್ಕೊಳ್ಳಿ, ಅನಗತ್ಯವಾದ ವಿಷಯಗಳನ್ನ ದೂರ ಇಡಿ. ಇದೆಲ್ಲವನ್ನ ಮತ್ತೆ ಮತ್ತೆ ನೆನಪಿಸ್ತಾ ಇವತ್ತಿನ ತರಗತಿಯಲ್ಲಿ village accountant ಇಲ್ಲಿ ಬರುವಂತಹ ಕಡ್ಡಾಯ ಕನ್ನಡ ಪತ್ರಿಕೆ ಏನಿದೆ, ಆಬ್ಜೆಕ್ಟಿವ್ ಟೈಪ್ ಕೇಳ್ತಾರೆ, ಎಂ ಸಿ ಕ್ಯೂ ಕೇಳ್ತಾರೆ ಅಂತ ನೋಡಿದ್ವಿ. ಹಾಗಾದ್ರೆ ಹಿಂದಿನ ಹಳೆಯ ಪ್ರಶ್ನೆ ಪತ್ರಿಕೆಗಳು ಯಾವುದೂ ಇಲ್ಲ. ಕಡ್ಡಾಯ ಕನ್ನಡ ಪತ್ರಿಕೆ ಎಂ ಸಿ ಕ್ಯೂ ಪ್ರಶ್ನೆಗಳ ರೀತಿಯಲ್ಲಿ ಯಾವ ರೀತಿ ಬರಬಹುದು? ಇನ್ನೊಂದಷ್ಟು ಪರೀಕ್ಷೆಗಳು ಕೂಡ ಆ, ಇದರೊಟ್ಟಿಗೆ ನಡೀತಾ ಇದೆ. ಅಲ್ಲಿ ಕಡ್ಡಾಯ ಕನ್ನಡ ಪತ್ರಿಕೆಯನ್ನ ವಿವರಣಾತ್ಮಕವಾಗಿ ಕೂಡ ಮಾಡಲಾಗ್ತಾ ಇದೆ. ಆದ್ರೆ ಎಂ ಸಿ ಕ್ಯೂ ಪ್ರಶ್ನೆಯ ರೀತಿಯಲ್ಲಿ ಇದೇ ಒಂದು ಹೊಸ ಪ್ರಯತ್ನ ಅಂತ ಹೇಳ್ಬೋದು. ಈಗ ಹೊಸ ರೀತಿಯ ಪರೀಕ್ಷೆ ಉದ್ದೇಶ ಏನಿರಬಹುದು ಅಂತಂದ್ರೆ, ಬೇಗ ಒಂದು ಆ, ಮೌಲ್ಯಮಾಪನ ಕಾರ್ಯ ಮಾಡಿ ಫಲಿತಾಂಶವನ್ನ ಕೊಡೋ ದೃಷ್ಟಿ ಕೂಡ ಇರಬಹುದು. ಆದ್ರೆ ಕಡ್ಡಾಯ ಕನ್ನಡ ಪತ್ರಿಕೆ ವಿವರಣಾತ್ಮಕ ಆದ್ರೆ ಒಂದಷ್ಟು ಶಿಕ್ಷಕರನ್ನ ಕರ್ಸ್ಕೊಳ್ತಾ ಇದ್ರು. ಆ ತುಂಬಾ ದಿನ ನಡೀತಾ ಇತ್ತು, ಆರು ಏಳು ದಿನಗಳ ಕಾಲ ನಡೀತಿತ್ತು. ಈ ಮೌಲ್ಯಮಾಪನ ಕಾರ್ಯವನ್ನ ಬೇಗ ಮುಗಿಸ್ಬೋದು ಅಂತನೂ ಇರಬಹುದು. ಯಾವ ಉದ್ದೇಶಕ್ಕೆ ಅಂತ ಗೊತ್ತಿಲ್ಲ. ಆ ಈ ರೀತಿಯ ಎಂ ಸಿ ಕ್ಯೂ ಪ್ರಶ್ನೆಗಳನ್ನ ತರಲಾಗಿದೆ. ಹಾಗಾದ್ರೆ ಯಾವ ರೀತಿಯ ಒಂದು ಪ್ರಶ್ನೆಗಳನ್ನ ಕೊಡಬಹುದು ಅನ್ನೋದು ಈ ತರಗತಿಯಲ್ಲಿ ನಾವು ಮುಖ್ಯವಾಗಿ ನೋಡ್ಬೇಕಾಗಿರುವಂಥದ್ದು. ಆ ಹೇಗಿರುವ ಅಂದ್ರೆ ಎಂ ಸಿ ಕ್ಯೂ ಪ್ರಶ್ನೆಗಳು ಹೇಗೆ ಬರಬಹುದು, ಯಾವ ಹಂತದಲ್ಲಿ ಬರಬಹುದು ಅಂದ್ರೆ ಒಂದು ಪ್ರೌಢಶಾಲಾ ಹಂತದ ಪ್ರಶ್ನೆಗಳಾಗಿರುತ್ತೆ. ಯಾಕೆಂದ್ರೆ ಇಲ್ಲಿ ಪಿ ಯು ಸಿ ಆದ ನಂತರ ನೀವು ಅಪ್ಲೈ ಮಾಡ್ತಾ ಇರೋದ್ರಿಂದ ಒಂದು ಪ್ರೌಢಶಾಲಾ ಹಂತದ ಪ್ರಶ್ನೆಗಳೇ ಆಗಿರುತ್ತೆ. ಈಗ ಟೆಕ್ಸ್ಟ್ ಬುಕ್ ಏನಿದೆ ಅಲ್ಲಿರುವಂತ ಪ್ರಶ್ನೆಗಳೇ ಹೆಚ್ಚು ಬರುವಂತ ಸಾಧ್ಯತೆ ಇರುತ್ತೆ. ಹಾಗಾಗಿ ಮೊದಲನೇದಾಗಿ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಏಳರಿಂದ ಹತ್ತನೇ ತರಗತಿವರೆಗೂ ಕೂಡ ಕನ್ನಡ ಪಠ್ಯ ಪುಸ್ತಕವನ್ನ ಓದ್ತಾ ಬರ್ಬೇಕು. ಅಲ್ಲಿರುವಂತ ಕವಿ ಪರಿಚಯ, ಅಲ್ಲಿರುವಂತ ಭಾಷಾಭ್ಯಾಸ, ವ್ಯಾಕರಣಾಂಶ, ಸೈದ್ಧಾಂತಿಕ ಭಾಷಾಭ್ಯಾಸ ಇವುಗಳನ್ನ ಓದ್ತಾ ಬನ್ನಿ. ಆ ತರಗತಿ ಬೇಕು ಅಂದ್ರೆ ಮಾಡೋಣ. ಪ್ರೌಢಶಾಲಾ ಒಂದು ಪಠ್ಯ ಪುಸ್ತಕ ನಿಮ್ಗೆ ಲಭ್ಯ ಇಲ್ಲ ಅಂತಂದ್ರೆ ನನ್ನ ಹತ್ರ ಇದೆ, ಆ ತರಗತಿಯನ್ನ ಮಾಡ್ತೇನೆ. ಅದರಲ್ಲಿ ಏನ್ ಬರ್ಬೋದು? ಸಮಾನಾರ್ಥಕ ಪದ, ವಿರುದ್ಧ ಪದ, ಏನು F D A S D A ಕೇಳ್ತಾ ಇದ್ರು ಅದೇ ರೀತಿಯ ಪ್ರಶ್ನೆಗಳು ಇಲ್ಲೂ ಕೂಡ ಬರುತ್ತೆ. ಇದೇ ತರಗತಿಯಲ್ಲಿ ನಾನು ಒಂದು ಪ್ರಶ್ನೆ ಪತ್ರಿಕೆಯನ್ನ ತಗೊಂಡು ಈ ರೀತಿಯ ಪ್ರಶ್ನೆಗಳು ಬರುತ್ತೆ ಅಂತ ಕೂಡ ಹೇಳ್ತೀನಿ. ಸಮಾನಾರ್ಥಕ ಪದ, ವಿರುದ್ಧ ಪದ, ಪದಗಳ ಅರ್ಥ ಇವುಗಳು ಐದೈದು ಅಂಕಗಳಿಗೆ ಬರುತ್ತೆ. ಸಮಾನಾರ್ಥಕ ಪದ ಐದು ಅಂಕಕ್ಕಿರ್ಬೋದು, ವಿರುದ್ಧ ಪದ ಐದು ಅಂಕ, ಈ ರೀತಿಯಾಗಿ ಐದೈದು ಅಂಕಗಳಿಗೆ ಬರ್ತಾ ಹೋಗುತ್ತೆ ಒಂದೊಂದು ಟೈಪ್ ಇಂದ. ಇನ್ನು ಅಕ್ಷರ ದೋಷವನ್ನ ಸರಿಪಡಿಸೋದು, ಒಂದು ಪದದಲ್ಲಿ ಯಾವುದೋ ಒಂದು ಅಕ್ಷರ ದೋಷವನ್ನ ಮಾಡುತ್ತಾರೆ, ಇದರ ಸರಿಯಾದ ರೂಪ ಅಂತ ಕೇಳ್ತಾರೆ. ಜೊತೆಗೆ ಅದೇ ರೀತಿಯಾಗಿ ಗುಂಪಿಗೆ ಸೇರದ ಪದ, ಇಲ್ಲಿ ಏನ್ ಬೇಕಾದ್ರೂ ಕೇಳ್ಬೋದು. ಆ ವ್ಯಾಕರಣಾಂಶಗಳು ಕೇಳ್ಬೋದು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂಗೆ ಕೇಳ್ಬೋದು, ಏನ್ ಬೇಕಾದ್ರೂ ಕೇಳ್ಬೋದು. ಒಟ್ಟಾರೆ ಸೂಚನೆಯನ್ನ ಕೊಟ್ಬಿಟ್ಟು ಗುಂಪಿಗೆ ಸೇರದ ಪದವನ್ನ ಗುರುತಿಸೋದಕ್ಕೆ ಹೇಳ್ತಾರೆ. ಅವಾಗ ನಮಗೆ ಗೊತ್ತಿರ್ಬೇಕು. ವ್ಯಾಕರಣಾಂಶಗಳು ಸರಳವಾಗಿರುವಂಥದ್ದು, ವರ್ಣಮಾಲೆಯಿಂದ ಹಿಡಿದು ವರ್ಣಮಾಲೆ, ಸಂಧಿ, ಸಮಾಸ, ಅವ್ಯಯ, ಕೃದಂತ ತದ್ದಿತಾಂತ, ಲೇಖನ ಚಿಹ್ನೆ, ಗ್ರಾಂಥಿಕ ರೂಪ, ತತ್ಸಮ ತದ್ಭವ, ಈ ರೀತಿಯಾಗಿ ಒಂದಷ್ಟು ವ್ಯಾಕರಣಾಂಶಗಳು, ಕ್ರಿಯಾಪದ, ನಾಮಪದ, ಸಿಂಪಲ್ ಆಗಿರುವಂತಹ ವ್ಯಾಕರಣಾಂಶಗಳ ಮೇಲೆ ಪ್ರಶ್ನೆಗಳು ಬರುತ್ತೆ. ನಂತರ ಬನ್ನಿ, ಇಂಗ್ಲಿಷ್ ಶಬ್ದಗಳಿಗೆ ಸಂವಾದಿ ಶಬ್ದಗಳನ್ನ ಹೇಳುವಂಥದ್ದು. ಯಾವುದೋ ಒಂದು ಇಂಗ್ಲಿಷ್ ಪದ ಕೊಡ್ತಾರೆ, ಅದನ್ನ ಕನ್ನಡದಲ್ಲಿ ಆ ಏನಂತ ಕರೀತಾರೆ, ಸಂವಾದಿ ಪದ ಅಂತ ಹೇಳುವಂಥದ್ದು. ಈ ಪ್ರಶ್ನೆಗಳು ಕೂಡ ಬರುತ್ತೆ. ಈ ಎಲ್ಲ ಪ್ರಶ್ನೆಗಳು ಎಲ್ಲಿ ಸಿಗತ್ತೆ ನಮಗೆ? ಹಳೆಯ ಪ್ರಶ್ನೆ ಪತ್ರಿಕೆ F D A S D A ನಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಂತರ ಈ ಒಂದು ಪರೀಕ್ಷೆಯನ್ನ ಯಾರು ಬರ್ತಾ ಇದ್ದೀರಾ, ಗ್ರಾಮ ಆಡಳಿತ ಅಧಿಕಾರಿಯ ಪರೀಕ್ಷೆ ಹೊಸಬ್ರು ಇರ್ಬೋದು, ಅವ್ರಿಗೆ ಈಗಾಗಲೇ F D S D A ಯಾವ ಪರೀಕ್ಷೆನೂ ಬರ್ದಿಲ್ಲ ಅಂತ ಅನ್ಕೊಂಡ್ರು ಕೂಡ ನೀವೇನ್ ಮಾಡಿ, ಯಾವ್ದಾದ್ರೂ ಪ್ರಶ್ನೆ ಪತ್ರಿಕೆ ತಗೊಳ್ಳಿ, ಪರವಾಗಿಲ್ಲ, ಅದನ್ನ ಬಿಡಿಸ್ತಾ ಬನ್ನಿ, ಸಾಕಾಗುತ್ತೆ. ಒಂದು ಹೊಸ ರೀತಿಯ ಪರೀಕ್ಷೆ ಆಗಿರೋದ್ರಿಂದ ಇಲ್ಲಿ ಎಂ ಸಿ ಕ್ಯೂ ಕೇಳೋದ್ರಿಂದ ಇಷ್ಟನ್ನ ಓದಿದ್ರೆ ನೀವು ಸಾಕಾಗುತ್ತೆ. ಒಂದು ಪ್ರೌಢಶಾಲಾ ಹಂತದ ಪಠ್ಯಪುಸ್ತಕ ಈಗಾಗಲೇ ಹೇಳಿದೆ, ಅದನ್ನ ಬೇಕಿದ್ರೆ ತರಗತಿ ಮಾಡೋಣಂತೆ. ಇನ್ನು ಸಾಮಾನ್ಯ ಕನ್ನಡಕ್ಕೆ ಏನು ಓದ್ತಾ ಇದ್ದೀರಾ, ವಿಡಿಯೋಸ್ ಅಷ್ಟು ವಿಡಿಯೋಸ್ ಕೂಡ ಇದೆ. ಯಾವ ವ್ಯಾಕರಣಾಂಶದ ವಿಡಿಯೋ ಬೇಕು ಅಂದ್ರೂ ಕೂಡ ನಮ್ಮ ಚಾನಲ್ನಲ್ಲೇ ಲಭ್ಯ ಇದೆ. ಜೊತೆಗೆ ಪುಸ್ತಕ ಕೂಡ ತಗೊಳ್ಳಿ. ಪುಸ್ತಕದ ಮಾಹಿತಿ ಬೇಕಿದ್ದಲ್ಲಿ ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದಕ್ಕೆ ವಾಟ್ಸಪ್ ಮಾಡಿ ಮಾಹಿತಿಯನ್ನ ಕೊಡ್ತೀವಿ. ಈ ಪುಸ್ತಕದಲ್ಲಿ ಎಲ್ಲವನ್ನೂ ಒಳಗೊಂಡಿದೆ, ವ್ಯಾಕರಣಾಂಶಗಳಿದೆ. ಪ್ರತಿ ವ್ಯಾಕರಣಾಂಶ ಆದ್ಮೇಲೂ ಅಭ್ಯಾಸ ಪತ್ರಿಕೆ ಇದೆ, ಪ್ರಾಕ್ಟೀಸ್ ಪೇಪರ್ ಇದೆ, ಸಾಹಿತ್ಯ ಇದೆ, ಅದಕ್ಕೂ ಪ್ರಾಕ್ಟೀಸ್ ಪೇಪರ್ ಇದೆ. ಇನ್ನು ಭಾಷೆಗೆ ಸಂಬಂಧಪಟ್ಟಂತೆ ಸಮಾನಾರ್ಥಕ ಪದ, ವಿರುದ್ಧ ಪದ ಅವುಗಳು ಇದೆ, ಅದಕ್ಕೂ ಪ್ರಾಕ್ಟೀಸ್ ಪೇಪರ್ ಇದೆ. ಹಳೆಯ ಪ್ರಶ್ನೆ ಪತ್ರಿಕೆ ಕೂಡ ಮೂರು ನಾಲ್ಕು ಇದೆ. ಈ ರೀತಿಯಾಗಿ ನೀವು ಓದ್ತಾ ಬನ್ನಿ. ಸಾಮಾನ್ಯ ಕನ್ನಡ ಯಾವ್ದಾದ್ರೂ ಸಾಮಾನ್ಯ ಕನ್ನಡ ಇದ್ರೂ ಆಗುತ್ತೆ. ನಂತರ ಬನ್ನಿ, ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ಬಿಡಿಸುವಂಥದ್ದು ತುಂಬಾ ಮುಖ್ಯ. ಯಾವ ಪರೀಕ್ಷಾ ತಯಾರಿಯಲ್ಲೇ ಆಗಿರ್ಬೋದು, ಒಂದಷ್ಟು ಕಂಟೆಂಟ್ ಓದೋದಕ್ಕೂ ಮೊದಲು ನೀವು ಹಳೆಯ ಪ್ರಶ್ನೆ ಪತ್ರಿಕೆ ಇಟ್ಕೊಂಡೇ ನೀವು ಶುರು ಮಾಡ್ಬೇಕಾಗತ್ತೆ. ಸುಮಾರು ಸಂಗ್ರಹ ಮಾಡ್ಕೊಳ್ಳಿ, ಅದು ಯಾವ ಪರೀಕ್ಷೆನಾದ್ರೂ ಆಗಿರ್ಲಿ, ಪಿ ಡಿ ಒ ಆಗಿರ್ಲಿ, F D A S D ಆಗಿರ್ಲಿ, G P S T R ಆಗಿರ್ಲಿ, ಯಾವ್ದಾದ್ರೂ ಆಗಿರ್ಲಿ, ಸಾಮಾನ್ಯ ಕನ್ನಡದ ಪ್ರಶ್ನೆಗಳು ಯಾವ್ದಾದ್ರೂ ಆಗಿರ್ಲಿ, ಅದನ್ನ ಬಿಡಿಸ್ತಾ ಬನ್ನಿ ಸರಳವಾಗಿ. ನಂತರ ಹಳೆಯ ಪ್ರಶ್ನೆ ಪತ್ರಿಕೆಯನ್ನ ಬಿಡಿಸುವಂಥದ್ದು ಆ ವಿಡಿಯೋ ಕೂಡ ನಾನು ನಿಮ್ಗೆ ಕೊಡ್ತೇನೆ. ಈಗ ಇದಿಷ್ಟು ಸರಳವಾಗಿ ತಿಳ್ಕೊಂಡ್ವಿ ಎಂ ಸಿ ಕ್ಯೂ ಪ್ರಶ್ನೆಗಳು ಯಾವ ರೀತಿ ಬರಬಹುದು ಅಂತ. ಈಗ ಒಂದು ಪ್ರಶ್ನೆ ಪತ್ರಿಕೆ ತಗೋಣ, ತಗೊಂಡು ಯಾವ ಯಾವ ಟಾಪಿಕ್ ಮೇಲೆ ಪ್ರಶ್ನೆಗಳನ್ನ ಕೇಳಲಾಗಿದೆ ಅದಕ್ಕೆ ಒಂದ್ ಒಂದ್ಸತಿ ನೋಡ್ತಾ ಬಂದ್ರೆ ನಿಮ್ಗೆ ನಿಮ್ಗೆ ಅದ ಐಡಿಯಾ ಬರುತ್ತೆ ಯಾವ ರೀತಿಯಾಗಿ ಓದ್ಬೇಕು ಅಂತ. ನೀವು ಒಂದು ಕಂಟೆಂಟ್ ಅನ್ನ ಓದಿದ್ರೆ ಅದು ಕಡ್ಡಾಯ ಕನ್ನಡಕ್ಕೂ ಆಗುತ್ತೆ, ಸಾಮಾನ್ಯ ಕನ್ನಡಕ್ಕೂ ಆಗುತ್ತೆ. ವಿಶೇಷವಾಗಿ ಕಡ್ಡಾಯ ಕನ್ನಡಕ್ಕೆ ಅಂತಾನೆ ಓದುವಂತ ಯಾವ ಟಾಪಿಕ್ಕು ಇಲ್ಲ ಈ ಸತಿ ಎಂ ಸಿ ಕ್ಯೂ ಇರೋದ್ರಿಂದ. ಆದ್ರೆ ತುಂಬಾ ಬೆಸ್ಟ್ ಅಂದ್ರೆ ವಿವರಣಾತ್ಮಕ ಉತ್ತರ ಬರೆಯೋದಿದೆಯಲ್ಲ, ಅದು ತುಂಬಾ ಬೆಸ್ಟ್. ಯಾಕಂದ್ರೆ ಅಲ್ಲೇ ಇರುತ್ತೆ ಪ್ಯಾಸೇಜ್, ಅಲ್ಲೇ ಇರುತ್ತೆ ಬರೆಯುವಂಥದ್ದು, ಪ್ರೆಸಿ ರೈಟಿಂಗ್ ಅಲ್ಲೇ ಇರುತ್ತೆ ಬರೆಯುವಂಥದ್ದು. ಇದಕ್ಕೂ ಕೂಡ ಏನು ಅಂತಹ ವಿಶೇಷವಾಗಿ ಓದ್ಬೇಕಾಗಿಲ್ಲ. ಸಾಮಾನ್ಯ ಕನ್ನಡಕ್ಕೆ ಚೆನ್ನಾಗಿ ಓದಿ, ಕಡ್ಡಾಯ ಕನ್ನಡದಲ್ಲಿ ತುಂಬಾನೇ ಸ್ಕೋರ್ ಆಗುತ್ತೆ. ಇದಿಷ್ಟು ಕೂಡ ಕನ್ನಡ ಮೀಡಿಯಂ ಓದೋರು ಕೂಡ ಇದನ್ನು ಬರಿಬೇಕಂತ ಕೇಳ್ತಾ ಇದ್ರೆ, ಹೌದು, ಕನ್ನಡ ಮೀಡಿಯಂ ಓದಿದ್ರು ಬರಿಬೇಕು, ಯಾವುದೇ ಪ್ರಥಮ ಭಾಷೆ ತಗೊಂಡಿದ್ರು ಬರಿಬೇಕು. ಒಟ್ಟಾರೆ ಒಂದು ಸಲ ಆದ್ರೂ ಕಡ್ಡಾಯ ಕನ್ನಡ ಪತ್ರಿಕೆ ಉತ್ತೀರ್ಣ ಆಗಿರ್ಬೇಕು. ಅಂಥವ್ರು ಮತ್ತೆ ಬರೆಯುವಂತ ಅಗತ್ಯ ಇಲ್ಲ, ಇಲ್ಲ ಅಂದ್ರೆ ಮತ್ತೆ ಬರೀರಿ. ಇದಿಷ್ಟನ್ನ ಹೇಳ್ತಾ ಆ, ಈಗ ಪ್ರಶ್ನೆ ಪತ್ರಿಕೆಯನ್ನ ನೋಡೋಣ.
ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ. ಈಗ ಯಾವ ಯಾವ ವ್ಯಾಕರಣ ಅಂಶಗಳ ಮೇಲೆ ಪ್ರಶ್ನೆಗಳನ್ನು ಕೊಡಬಹುದು ಕಡ್ಡಾಯ ಕನ್ನಡಕ್ಕೆ? ಸ್ನೇಹಿತರೆ, ಸಾಮಾನ್ಯ ಕನ್ನಡಕ್ಕೂ ಕೂಡ ಈ ಅಂಶಗಳನ್ನೇ ಇಟ್ಕೊಂಡು ಪ್ರಶ್ನೆಗಳನ್ನು ಕೇಳೋದ್ರಿಂದ ನೀವು ಇದನ್ನು ಅಧ್ಯಯನ ಮಾಡ್ಕೊಂತವ್ರೆ ಸಾಮಾನ್ಯ ಕನ್ನಡ ಪತ್ರಿಕೆಗೂ ಆಗುತ್ತೆ, ಕಡ್ಡಾಯ ಕನ್ನಡ ಪತ್ರಿಕೆಗೂ ಕೂಡ ಅದೇ ಪ್ರಶ್ನೆ ಉತ್ತರ ಆಗುತ್ತೆ. ನೋಡಿ, ಮೊದಲನೇದಾಗಿ ವರ್ಣಮಾಲೆ ಬಗ್ಗೆ. ವರ್ಣಮಾಲೆಯಲ್ಲಿ ಅಕ್ಷರಗಳು, ಅವುಗಳಲ್ಲಿ ವರ್ಗೀಯ ಎಷ್ಟು, ಅವರ್ಗೀಯ ಎಷ್ಟು, ಹ್ರಸ್ವ ದೀರ್ಘ, ಈ ಥರದ ಪ್ರಶ್ನೆಗಳು ಬರುತ್ತೆ. ಹೇಳ್ತೀನಿ ಯಾವ ಥರ ಪ್ರಶ್ನೆಗಳು ಬರುತ್ತೆ ಅಂತ. ಇನ್ನು ನಾಮಪದ, ಕ್ರಿಯಾಪದ, ವಿಭಕ್ತಿ ಪ್ರತ್ಯಯ, ತತ್ಸಮ ತದ್ಭವ, ಸಮಾಸಗಳ ಮೇಲೆ ಪ್ರಶ್ನೆಗಳು, ದ್ವಿರುಕ್ತಿ, ಜೋಡಿ ಪದ, ನುಡಿಗಟ್ಟು ಇವುಗಳ ಮೇಲೆ ಪ್ರಶ್ನೆಗಳು, ಅವ್ಯಯ, ಲೇಖನ ಚಿಹ್ನೆ, ಕಾಲ, ನಂತರ ವಾಕ್ಯ ಅವುಗಳ ಮೇಲೆ, ಸಂಧಿ, ತದ್ಧಿತಾಂತ ಕೃದಂತ, ಅಲಂಕಾರಗಳ ಮೇಲೆ, ಛಂದಸ್ಸು, ವಿಶೇಷಣ, ಕರ್ತರಿ ಕರ್ಮಣಿ ಪ್ರಯೋಗದ ಮೇಲೆ. ವ್ಯಾಕರಣಾಂಶ ಆದ ನಂತರ ಭಾಷೆಯ ಮೇಲೆ ನಿಮ್ಮ ಹಿಡಿತ ಯಾವ ರೀತಿ ಇದೆ ಅಂತ ಪರೀಕ್ಷೆ ಮಾಡ್ತಾರೆ. ಅದರಲ್ಲಿ ದೇಶೀಯ ಮತ್ತು ಅನ್ಯದೇಶೀಯ ಪದಗಳ ಬಗ್ಗೆ, ವಿರುದ್ಧ ಪದ, ನಾನಾರ್ಥ ಪದದ ಬಗ್ಗೆ, ಪದಗಳ ಅರ್ಥ ಮತ್ತು ಸಮಾನಾರ್ಥಕ ಪದಗಳನ್ನು ಕೊಡ್ತಾರೆ. ಪದದ ಶುದ್ಧ ರೂಪವನ್ನು ಕೇಳಲಾಗತ್ತೆ. ಗಾದೆ ಮತ್ತು ಒಗಟುಗಳನ್ನು ಒಗಟುಗಳನ್ನು ಬಿಡಿಸುವಂಥದ್ದು, ಗಾದೆಯನ್ನು ಪೂರ್ಣಗೊಳಿಸುವಂಥದ್ದು ಕೊಡಲಾಗತ್ತೆ. ನಂತರ ನುಡಿಗಟ್ಟುಗಳ ಮೇಲೆ ಪ್ರಶ್ನೆಗಳು ಬರುತ್ತೆ. ಇಂಗ್ಲೀಷ್ ಪದಕ್ಕೆ ಕನ್ನಡದ ಸಂವಾದಿ ಪದ ಏನನ್ನು ಬಳಸ್ತೇವೆ ಅನ್ನೋದನ್ನು ಕೇಳಲಾಗುತ್ತೆ. ನಂತರ ಪಿ ಕ್ಯೂ ಆರ್ ಎಸ್ ಪ್ರಶ್ನೆಗಳು ಅಂತ ವಾಕ್ಯಗಳಲ್ಲಿ ಪದಗಳನ್ನು ಅದಲು ಬದಲು ಮಾಡಲಾಗಿರುತ್ತೆ, ಅದನ್ನು ಜೋಡಿಸುವಂಥದ್ದು. ಇನ್ನು ಸಾಹಿತ್ಯಕ್ಕೆ ಬಂದಾಗ ಕನ್ನಡದ ಪ್ರಥಮಗಳು ಅಂತ, ಕನ್ನಡದ ಮೊದಲ ಶಾಸನ ಯಾವುದು, ಈ ರೀತಿಯಾಗಿ ಪತ್ರಿಕೆ ಯಾವುದು, ಈ ರೀತಿಯಾಗಿ. ಮತ್ತು ಪ್ರಶಸ್ತಿಗಳಿಗೆ ಬಂದಾಗ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ ಇವುಗಳ ಬಗ್ಗೆ, ಕವಿ ಮತ್ತು ಕಾವ್ಯನಾಮಗಳ ಬಗ್ಗೆ, ಕನ್ನಡದ ಬಿರುದಾಂಕಿತರ ಬಗ್ಗೆ, ಮತ್ತು ಅಂಕಿತನಾಮ, ವಚನಕಾರರ ಅಂಕಿತನಾಮ, ಕೀರ್ತನಕಾರರ ಅಂಕಿತನಾಮ, ಈ ರೀತಿಯಾಗಿ. ಮತ್ತು ಹಳೆಗನ್ನಡ, ನಡುಗನ್ನಡ, ಹೊಸಗನ್ನಡ, ಅದರಲ್ಲಿ ಸಾಹಿತ್ಯ ಪ್ರಕಾರಗಳು ಯಾವ್ಯಾವುದು, ಕವಿಗಳು ಮತ್ತು ಅವರ ಪ್ರಮುಖ ಕೃತಿಗಳು, ಇತ್ತೀಚೆಗೆ ಬಂದಂಥ ಪ್ರಶಸ್ತಿಗಳು, ಕಳೆದ ವರ್ಷದಲ್ಲಿ ಬಂದಂಥ ಪ್ರಶಸ್ತಿಗಳು ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ, ಇವುಗಳೆಲ್ಲವನ್ನು ನಾವು ಕಡ್ಡಾಯ ಕನ್ನಡಕ್ಕೂ ಕೂಡ ಓದ್ತಾ ಬರಬೇಕಾಗತ್ತೆ. ಮತ್ತು ನಮಗೊಂದು ಡೌಟ್ ಇತ್ತಲ್ಲ, ಕಡ್ಡಾಯ ಕನ್ನಡ ಯಾವ ರೀತಿಯಾಗಿರುತ್ತೆ ಅಂತ. ಈಗ village accountant ಅಂತ ಪರೀಕ್ಷೆ ಏನಿದೆ, ಇದಕ್ಕೆ ಮಾತ್ರ ಮೊದಲನೇ ಬಾರಿ ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನು ತರ್ತಾ ಇದ್ದಾರೆ ಕಡ್ಡಾಯ ಕನ್ನಡಕ್ಕೆ. ಈ ಹಿಂದೆ ಈ ರೀತಿಯ ಎಮ್ ಸಿ ಕ್ಯೂ ಪ್ರಶ್ನೆಗಳಿರಲಿಲ್ಲ. ಹಾಗಾದರೆ ಎಮ್ ಸಿ ಕ್ಯೂ ಪ್ರಶ್ನೆಗಳನ್ನ ಹೇಗೆ ಕೇಳ್ಬೋದು ಅಂತ ಇದೇ ಮೊದಲು ಬಾರಿಗೆ ಪರೀಕ್ಷೆ ಬರೀತಿರೋರಿಗೆ ಒಂದು ಗೊಂದಲ ಇರುತ್ತೆ. ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗತ್ತೆ.
ಇಲ್ಲಿ ನಾನು ಉದಾಹರಣೆಗೆ ವರ್ಣಮಾಲೆಯನ್ನು ತೊಗೊಂಡಿದ್ದೀನಿ. ನೋಡಿ, ವರ್ಣಮಾಲೆಯ ಬಗ್ಗೆ ಈ ರೀತಿಯ ಪ್ರಶ್ನೆಗಳನ್ನು ಇಲ್ಲಿ ಕೇಳಿದೆ, ಒಂದ್ಸತಿ ನೋಡ್ಕೊಳ್ಳಿ. ಇದನ್ನು ನಾನು ಮುಂದಿನ ತರಗತಿಗಳಲ್ಲಿ ವಿವರವಾಗಿ ಹೇಳ್ತೇನೆ. ಒಟ್ಟಾರೆ ವರ್ಣಮಾಲೆಗೆ ಸಂಬಂಧಿಸಿದಂಥ ಈ ರೀತಿಯ ಪ್ರಶ್ನೆಗಳನ್ನು ನಾವು ನೋಡ್ಬೋದು. ನೋಡಿ, ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ, ಕೇಶಿರಾಜನ ಪ್ರಕಾರ ವರ್ಣಗಳ ಸಂಖ್ಯೆ, ಈ ರೀತಿಯಾಗಿ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು, ಮೂರು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳು, ಈ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ. ಇದಕ್ಕೆ ಪರಿಪೂರ್ಣವಾಗಿ ಒಂದೊಂದೇ ಪತ್ರಿಕೆಯನ್ನು ತಗೊಂಡು ಉತ್ತರಿಸ್ತಾ ಹೋಗೋಣ. ಈಗ ಬರೀ ಯಾವ ರೀತಿಯಾಗಿ ಪ್ರಶ್ನೆಗಳು ಬರುತ್ತೆ ಅಂತ ಮಾತ್ರ ನಾನು ಈ ವಿಡಿಯೋದಲ್ಲಿ ಹೇಳ್ತೇನೆ. ನೋಡಿ, ಈ ರೀತಿಯಾಗಿ ಪ್ರಶ್ನೆಗಳು ನಾಲ್ಕು ಆಯ್ಕೆಗಳಿರುತ್ತೆ. ಒಂದು ಪ್ರಶ್ನೆಗೆ ಅಂದರೆ ಪ್ರಶ್ನೆಗೆ ಒಂದು ಉತ್ತರವನ್ನು ನಾವು ಬರಿಬೇಕಾಗಿರುತ್ತೆ. ಅದೇ ರೀತಿಯಾಗಿ ನಾಮಪದ, ಇಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ನೀವು ನೋಡ್ತಾ ಇರ್ಬೋದು. ಈ ರೀತಿಯ ಪ್ರಶ್ನೆಗಳನ್ನು ನಾಮಪದದಲ್ಲಿ ಕೇಳಲಾಗುತ್ತೆ. ಈಗ ನಾನು ಪ್ರಶ್ನೆ ಮತ್ತು ಅದರ ಉತ್ತರದಕ್ಕೆ ಹೋಗೋಲ್ಲ, ಯಾಕಂದರೆ ಒಂದೊಂದೇ ಟಾಪಿಕನ್ನು ತಗೊಂಡು ಪ್ರಶ್ನೆ ಮತ್ತು ಉತ್ತರವನ್ನು ನೋಡ್ತಾ ಬರೋಣ. ಈಗ ಯಾವ ಟೈಪ್ ಅಂತ ನೋಡ್ತಾ ಬರೋಣ. ಈಗ ವರ್ಣಮಾಲೆ ಆಯಿತು, ನಾಮಪದ ಆಯಿತು. ನಂತರ ಮತ್ತೊಂದು ಟಾಪಿಕ್ ಕ್ರಿಯಾಪದ. ಕ್ರಿಯಾಪದಗಳ ಮೇಲೆ, ಕ್ರಿಯಾಪದದ ಮೂಲ ರೂಪ ಧಾತುವಿನ ಮೇಲೆ, ಸಕರ್ಮಕ ಧಾತು ಅಕರ್ಮಕ ಧಾತುವಿನ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಂತರ ವಿಭಕ್ತಿ ಪ್ರತ್ಯಯದ ಮೇಲೆ, ವಿಭಕ್ತಿ ಪ್ರತ್ಯಯಗಳಲ್ಲಿ ಹಳೆಗನ್ನಡ ಹೊಸಗನ್ನಡ ಕೇಳ್ಬೋದು. ಕಾರಕಾರ್ಥಗಳು ಅಂತ ಬರುತ್ತೆ. ತರಗತಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ. ಆ ಕಾರಕಾರ್ಥಗಳನ್ನು ಕೂಡ ನಾವು ಓದ್ತಾ ಬರೋಣ. ನೋಡಿ, ಈ ರೀತಿಯ ಪ್ರಶ್ನೆಗಳು ಬರುತ್ತೆ. ಯಾವುದರಲ್ಲಿ? ವಿಭಕ್ತಿ ಪ್ರತ್ಯಯದಲ್ಲಿ. ಮುಂದಿನ ಟಾಪಿಕ್ ತತ್ಸಮ ತದ್ಭವ. ತತ್ಸಮಗಳನ್ನು ಕೊಟ್ಟು ತದ್ಭವಗಳನ್ನು ಕೇಳ್ತಾರೆ. ತದ್ಭವಗಳನ್ನು ಕೊಟ್ಟು ಅಥವಾ ತತ್ಸಮಗಳನ್ನು ಕೇಳಬಹುದು. ಅದರ ಒಂದು ಪಟ್ಟಿಯನ್ನು ಇಟ್ಕೊಂಡು ನಾವು ಓದ್ತಾ ಬರಬೇಕು. ಯಾವ ಅಕ್ಷರಗಳಿಗೆ ತತ್ಸಮಗಳಿಗೆ ಯಾವ ಅಕ್ಷರಗಳು ತದ್ಭವಗಳಾಗಿ ಬರುತ್ತೆ ಅಂತ ತರಗತಿ ಇದೆ, ನೋಡ್ತಾ ಬನ್ನಿ. ಒಟ್ಟಾರೆ ತತ್ಸಮ ತದ್ಭವ ಕೂಡ ನಾವು ಓದ್ತಾ ಬರಬೇಕು. ನಂತರ ಸಮಾಸ. ಸಮಾಸಗಳಲ್ಲಿ ವಿಗ್ರಹ ವಾಕ್ಯ ಮಾಡೋದು ಕೂಡ ಹೇಳ್ತಾರೆ. ಅಂದರೆ ಪದಗಳನ್ನು ಬಿಡಿಸಿ ಬರೆಯುವಂಥದ್ದನ್ನು ನಾವು ವಿಗ್ರಹ ವಾಕ್ಯ ಅಂತೀವಿ. ಅದನ್ನು ಎರಡು ಅಕ್ಷರಗಳ ನಡುವಿನ ಕ್ರಿಯೆಯನ್ನು ನಾವು ಸಂಧಿ ಅಂತೀವಿ ಸ್ನೇಹಿತರೆ. ಅದೇ ಥರ ಎರಡು ಪದಗಳ ನಡುವಿಂದು ನಾವು ಸಮಾಸ ಅಂತೀವಿ. ಎರಡು ಪದಗಳನ್ನು ಹೇಗೆ ಬಿಡಿಸ್ಬೇಕು ಅದನ್ನು ವಿಗ್ರಹ ವಾಕ್ಯ ಅಂತೀವಿ. ಅದ್ರ ಮೇಲೂ ಕೂಡ ಪ್ರಶ್ನೆಗಳನ್ನು ಕೇಳ್ಬೋದು. ಇಲ್ಲಿ ನೋಡಿ, ಕೇಳ್ತಾ ಇಲ್ಲಿ ಎಷ್ಟೋ ಪ್ರಶ್ನೆಗಳು ವಿಗ್ರಹ ವಾಕ್ಯದ ಮೇಲೆ ಬಂದಿದೆ. ಜೊತೆಗೆ ಪದಗಳನ್ನು ಕೊಟ್ಟು ಯಾವ ಸಮಾಸಕ್ಕೆ ಇದು ಉದಾಹರಣೆ ಅಂತ ಕೇಳಿದ್ದಾರೆ. ಮುಂದಿನ ಟಾಪಿಕ್ಕು ದ್ವಿರುಕ್ತಿ ಜೋಡಿ ಪದ ನುಡಿಗಟ್ಟು. ನಾನು ಇಲ್ಲಿ ಬರೀ ಪ್ರಶ್ನೆನ ತೋರಿಸ್ತಾ ಇದ್ದೀನಿ. ಖಂಡಿತ ಈ ಪ್ರಶ್ನೆಗಳಿಗೆ ನಾವು ಉತ್ತರನ ಮುಂದಿನ ತರಗತಿಗಳಲ್ಲಿ ಒಂದೊಂದೇ ಟಾಪಿಕ್ ತೊಗೊಂಡು ಮಾಡೋಣ. ನಂತರ ಅವ್ಯಯ, ಅವ್ಯಯದ ಮೇಲೆ ಬಂದಿರುವಂಥ ಪ್ರಶ್ನೆಗಳು. ಅವ್ಯಯಗಳಲ್ಲಿ ವಿಧಗಳು ಬರುತ್ತೆ. ನಾನು ಮುಂದಿನ ತರಗತಿಯಲ್ಲಿ ಹೇಳ್ತೇನೆ. ಈಗಾಗಲೇ ಅವ್ಯಯದ ಬಗ್ಗೆ ತರಗತಿ ಇದೆ, ಆದರೂ ಕೂಡ ಒಂದು ಮತ್ತೊಂದು ತರಗತಿ ಅವ್ಯಯದ ಬಗ್ಗೆ ಮಾಡೋಣಂತೆ. ನಂತರ ಸಂಧಿ ಬಗ್ಗೆ ನಾವು ಏನು ಪ್ರಾಥಮಿಕ ಶಾಲೆಯಿಂದ ಓದ್ಕೊಂಡು ಬಂದಿದ್ದೀವಿ ಸಂಧಿ. ಎಲ್ಲ ರೀತಿಯ ಪ್ರಶ್ನೆ ಪತ್ರಿಕೆಯಲ್ಲೂ ಇದು ಒಂದು ಪ್ರಶ್ನೆನಾದರೂ ಇದ್ದೇ ಇರುತ್ತೆ. ಮತ್ತು ಕೃದಂತ ಮತ್ತು ತದ್ದಿದಾಂತಗಳು ಅಂತ ಒಂದು ವ್ಯಾಕರಣಾಂಶ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿವು.
ಮತ್ತು ಪ್ರೌಢಶಾಲಾ ಹಂತದ ಅಲಂಕಾರ ಮತ್ತು ಛಂದಸ್ಸು. ಪ್ರೌಢಶಾಲಾ ಹಂತದಲ್ಲಿ ಏನು ಕೊಡ್ತಾರೆ ಅಷ್ಟನ್ನು ಓದ್ಕೊಂಡ್ರೆ ಸಾಕಾಗುತ್ತೆ ಸ್ನೇಹಿತರೆ. ಇದಕ್ಕೂ ಕೂಡ ತರಗತಿ ಇದೆ. ಅದೇ ರೀತಿಯಾಗಿ ಛಂದಸ್ಸು, ಛಂದಸ್ಸಿನ ಮೇಲೆ ಕೇಳಬಹುದಾದಂಥ ಪ್ರಶ್ನೆಗಳು. ನಂತರ ಅನ್ಯ ದೇಶೀಯ ಪದ, ಕನ್ನಡದ ಪದಗಳು ಮತ್ತು ಬೇರೆ ಭಾಷೆಯ ಪದಗಳು, ಉರ್ದು ಇರ್ಬೋದು, ಅರೇಬಿಕ್ ಇರ್ಬೋದು, ಹಿಂದೂಸ್ತಾನಿ, ಕೆಲವು ಬೇರೆ ಭಾಷೆಯ ಒಂದು ಪದಗಳು, ಅನ್ಯ ದೇಶೀಯ ಪದಗಳನ್ನು ಗುರುತಿಸುವಂಥದ್ದಕ್ಕೆ ಹೇಳ್ತಾರೆ. ಕನ್ನಡದ ಪದಗಳು ಯಾವುದು, ಬೇರೆ ಭಾಷೆಯ ಪದಗಳು ಯಾವುದು, ಯಾವ ಮೂಲದಿಂದ ಬಂದಿದ್ದು ಅಂತ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ನಂತರ ವಿರುದ್ಧ ಪದ ಮತ್ತು ನಾನಾರ್ಥ ಪದ, ಈಗಾಗಲೇ ತರಗತಿ ಮಾಡಿದ್ದೀನಿ ನಾನಾರ್ಥ ಪದ ಅಂದರೆ ಏನು ಅಂತ, ಅವುಗಳನ್ನು ಗುರುತಿಸುವಂತಹ ಪ್ರಶ್ನೆಗಳು. ನಂತರ ಸಮಾನಾರ್ಥಕ ಪದ, ಒಂದು ಪದಕ್ಕೆ ಬೇರೆ ಬೇರೆ ಪದಗಳಿರುವಂಥದ್ದು, ಒಂದೇ ಅರ್ಥ ಕೊಡುವಂತಹ ಬೇರೆ ಬೇರೆ ಪದಗಳನ್ನು ನಾವು ನೋಡ್ಬೋದು. ಅವುಗಳಲ್ಲಿ ಸಮಾನಾರ್ಥಕ ಪದಗಳ ಮೇಲೆ ಪ್ರಶ್ನೆಗಳು ಖಂಡಿತ ಬರುತ್ತೆ. ಐದರಿಂದ ಆರು ಪ್ರಶ್ನೆಗಳು ಇದರ ಮೇಲೆ ಬರುತ್ತೆ. ನಂತರ ಪದಗಳಲ್ಲಿ ಒಂದು ಅಕ್ಷರ ದೋಷವನ್ನು ಕೊಟ್ಟು ಪತ್ತೆ ಹಚ್ಚುವಂಥದ್ದು, ಅದು ಪದ ಸರಿ ಇದ್ದರೆ ತಪ್ಪಿಲ್ಲ ಅನ್ನುವಂಥ ಆಯ್ಕೆಯನ್ನು ಗುರುತಿಸಿ ಅಂತ ಪ್ರಶ್ನೆಗಳನ್ನು ಕೊಡಲಾಗುತ್ತೆ. ಆ ರೀತಿಯ ಪ್ರಶ್ನೆಗಳು. ನಂತರ ಒಗಟು ಮತ್ತು ಗಾದೆ. ಈ ಒಗಟು ಮತ್ತು ಗಾದೆ ಮೇಲೆ ಗಾದೆಯನ್ನು ಪೂರ್ಣಗೊಳಿಸಿ ಅಂತ ಕೇಳ್ತಾರೆ, ಒಗಟುಗಳನ್ನು ಬಿಡಿಸಿ ಅಂತ ಕೇಳ್ತಾರೆ. ಇದು ಇಂಗ್ಲೀಷ್ ಪದವನ್ನು ಕೊಟ್ಟು ಕನ್ನಡದಲ್ಲಿ ಏನಂತ ಆ ಪದವನ್ನು ಅನುವಾದಿಸ್ತೀರಾ ಅಂತ ಕೇಳ್ತಾರೆ. ಇದೆಲ್ಲವೂ ಕೂಡ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಈ ರೀತಿಯಾಗಿ ಇಂಗ್ಲೀಷ್ ಪದಗಳಿಗೆ ಕನ್ನಡ ಪದಗಳನ್ನು ಸಂವಾದಿಯಾಗಿ ಬಳಸ್ತೇವೆ ನೋಡಿ, ಈ ರೀತಿಯಾಗಿ ಅದನ್ನು ಕೇಳ್ತಾರೆ. ಈಗಾಗಲೇ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು. ಈ ಉದಾಹರಣೆಗೆ ರಿಂಗ್ ವರ್ಮ್ ಅಂದರೆ ಹುಳುಕಡ್ಡಿ ಅನ್ನುವಂಥದ್ದು, ಕಮ್ಯುನಿಸಮ್ ಅಂದರೆ ಸಮತಾವಾದ, ಈ ರೀತಿಯಾಗಿ. ನಂತರ ಇಲ್ಲಿ ಪದಗಳು ಅದಲು ಬದಲಾಗಿರುತ್ತೆ, ಅವುಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅಂತ ಕೇಳ್ತಾರೆ. ಇದು ಪಿ ಕೆ ಆರ್ ಎಸ್ ಮಾದರಿಯ ಪ್ರಶ್ನೆ ಆಗಿರುತ್ತೆ. ವಾಕ್ಯಗಳಲ್ಲಿ ಇರುವಂಥ ಪದಗಳನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸುವಂಥದ್ದು. ಜೊತೆಗೆ ಒಂದು ವಾಕ್ಯದಲ್ಲಿ ಎಲ್ಲೋ ಒಂದು ಭಾಗದಲ್ಲಿ ತಪ್ಪಿರುತ್ತೆ, ಅದು ಕ್ರಿಯಾಪದದಲ್ಲಿರ್ಬೋದು, ನಾಮಪದದಲ್ಲಿರ್ಬೋದು, ಅಕ್ಷರ ದೋಷ ಇರ್ಬೋದು ಅಥವಾ ವ್ಯಾಕರಣ ದೋಷ ಇರ್ಬೋದು. ಆ ಭಾಗವನ್ನು ಗುರುತಿಸಿ, ತಪ್ಪಿರುವಂಥ ಭಾಗವನ್ನು ಗುರುತಿಸಿ ಅಂತ ಕೇಳ್ತಾರೆ. ಯಾವುದೋ ಒಂದು ಒತ್ತಕ್ಷರ ಬಿಟ್ಟೋಗಿರ್ಬೋದು, ಶಕಾರಕ್ಕೆ ಸಕಾರ ಬಳಸಿರುವಂಥದ್ದು, ಈ ರೀತಿಯಾಗಿ ಯಾವುದೋ ಒಂದು ಭಾಗದಲ್ಲಿ ದೋಷ ಇರುತ್ತೆ, ಅದನ್ನು ಗುರುತಿಸಿ ಅಂತ ಕೇಳ್ತಾರೆ. ಇನ್ನು ಸಾಹಿತ್ಯಕ್ಕೆ ಬಂದಾಗ ಪ್ರಸಿದ್ಧ ಕವಿಗಳ ಸಾಲುಗಳನ್ನು ಕೊಟ್ಟು ಯಾರ ಸಾಲು ಅಂತ ಕೇಳುವಂಥದ್ದು. ನಾನೀಗಾಗಲೇ ಹೇಳಿದೆ, ಪ್ರಥಮಗಳು, ಕನ್ನಡದ ಮೊದಲ ತ್ರಿಪದಿ ಶಾಸನ ಯಾವುದು, ಮೊದಲ ಗ್ರಂಥ ಯಾವುದು, ಕಾವ್ಯ ಯಾವುದು, ಈ ರೀತಿಯಾಗಿ ಶಾಸನ ಯಾವುದು, ಈ ಜೀವನ ಚರಿತ್ರೆ ಯಾವುದು, ಮೊದಲ ಜೀವನ ಚರಿತ್ರೆ, ಆ ಮೊದಲುಗಳನ್ನು ನೋಡ್ಕೋತಾ ಬರಬೇಕು. ನಂತರ ಪಂಪ ಪ್ರಶಸ್ತಿ ಯಾವಾಗಿನಿಂದ ಪ್ರಾರಂಭವಾಯಿತು, ಯಾವ್ಯಾವ ಗ್ರಂಥಗಳು ಸಿಕ್ತು, ಇತ್ತೀಚೆಗೆ ಯಾರಿಗೆ ಸಿಕ್ಕಿದೆ, ಇತ್ತೀಚಿನ ಕೊನೆಯ ಒಂದು ಪಂಪ ಪ್ರಶಸ್ತಿ ಯಾವ ಕೃತಿ ಯಾರಿಗೆ ಸಿಕ್ತು ಅನ್ನುವಂಥದ್ದು. ನಂತರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವಂತಹ ಲೇಖಕರು, ಕವಿಗಳು ಯಾರ್ಯಾರು, ಯಾವ ಕೃತಿಗೆ, ಅದು ಯಾವ ಪ್ರಕಾರಕ್ಕೆ ಸೇರುತ್ತೆ ಅನ್ನುವಂಥದ್ದು, ಅದು ಕೂಡ ಮುಖ್ಯ. ಮತ್ತು ಕವಿಗಳು ಅವರ ಕಾವ್ಯನಾಮ.
ವಚನಕಾರರು ಅವರ ಅಂಕಿತನಾಮ, ಕೀರ್ತನಕಾರರು ಅವರ ಅಂಕಿತನಾಮ, ಮತ್ತು ಪ್ರಮುಖ ಕವಿಗಳು ಅವರ ಪ್ರಮುಖ ಕೃತಿಗಳು ತುಂಬ ಬಹಳಷ್ಟಿದೆ, ಎಲ್ಲವನ್ನೂ ಓದೋಕ್ಕಾಗಲ್ಲ, ಪ್ರಮುಖ ಕೃತಿಗಳನ್ನಾದರೂ ಓದ್ತಾ ಬರುವಂಥದ್ದು. ಮತ್ತು ಹೊಸಗನ್ನಡ ಸಾಹಿತ್ಯ ಪ್ರಕಾರಗಳು ಅಂತೀವಿ, ಕವನ ಸಂಕಲನ, ಕಾದಂಬರಿ, ನಾಟಕ, ಅವುಗಳನ್ನು ಓದ್ತಾ ಬರುವಂಥದ್ದು. ಇದಿಷ್ಟು ನಾವು ಕಡ್ಡಾಯ ಪತ್ರಿಕೆಗೆ ವಿಲೇಜ್ ಅಕೌಂಟೆಂಟ್ ಏನು ಓದ್ತಾ ಇದ್ದೀವಿ, ವಿ ಎ ಒ ಗ್ರಾಮ ಆಡಳಿತಾಧಿಕಾರಿ ಪರೀಕ್ಷೆಗೆ ಸಾಮಾನ್ಯ ಕನ್ನಡ ಇರಲಿ, ಕಡ್ಡಾಯ ಕನ್ನಡ ಇರಲಿ, ಈ ರೀತಿಯ ಅಂಶಗಳನ್ನು ಪರೀಕ್ಷೆಗಳಲ್ಲಿ ಕೇಳಲಾಗುತ್ತೆ, ಈ ರೀತಿಯ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಈ ರೀತಿಯ ಪ್ರಶ್ನೆಗಳಿರುವಂಥ ಪುಸ್ತಕ ಅಗತ್ಯ ಇದೆ ನಿಮಗೆ ಅಂತಲೇ ನೋಡಿ, ಎರಡು ಸಾವಿರಕ್ಕೂ ಹೆಚ್ಚು ಮಾದರಿ ಪ್ರಶ್ನೆಗಳಿರುವಂಥ ಪುಸ್ತಕ, ಪ್ರತಿ ಅಧ್ಯಾಯಕ್ಕೂ ಕೂಡ ಅಭ್ಯಾಸ ಪತ್ರಿಕೆ ಇದೆ. ಈ ಪುಸ್ತಕ ನಿಮಗೆ ಅಗತ್ಯ ಅಂತ ಅನಿಸಿದ್ರೆ ಇಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ವಾಟ್ಸಪ್ ಮಾಡಿ ಮಾಹಿತಿಯನ್ನು ಪಡ್ಕೊಳ್ ಪಡ್ಕೊಳ್ಳಿ. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಇದಕ್ಕೆ ನೀವು ವಾಟ್ಸಪ್ ಮಾಡಿದ್ರೆ ಮಾಹಿತಿಯನ್ನು ಕೊಡಲಾಗುತ್ತೆ. ಜೊತೆಗೆ ಡಿಸ್ಕೌಂಟ್ ಕೂಡ ಇರುತ್ತೆ, ಕೊರಿಯರ್ ಫ್ರೀ ಇರುತ್ತೆ. ಇದಿಷ್ಟನ್ನು ಹೇಳ್ತಾ ಹೀಗೆ ನೋಡಿದಂಥ ಇವಾಗ ನೋಡಿದಂಥ ವ್ಯಾಕರಣ ಅಂಶಗಳನ್ನು ಮತ್ತು ಸಾಹಿತ್ಯವನ್ನು ಹಂತ ಹಂತವಾಗಿ ನಾವು ಕಲಿತಾ ಬರೋಣ. ಏಕೆಂದರೆ ನಿಮ್ಮ ಹತ್ರ ಒಂದು ನೋಟ್ಸ್ ಅಥವಾ ಸ್ಕ್ರಿಪ್ಟ್ ಅಂತ ಯಾವುದೇ ಒಂದು ಪುಸ್ತಕ ಇರಲಿ, ನಾವು ಹೇಳಿದ್ದು ತುಂಬ ಅನುಕೂಲ ಆಗುತ್ತೆ, ನಿಮಗೆ ನೆನಪು ಕೂಡ ಇರುತ್ತೆ ಯಾವುದಾದ್ರೂ ಸರಿ. ಜೊತೆಗೆ ಪ್ರೌಢಶಾಲೆಯ ಪಠ್ಯಪುಸ್ತಕಗಳನ್ನು ನೀವು ಕೂಡ ಈಗ ಪರೀಕ್ಷೆಗಳು ಮುಗಿದಿದೆ, ಪುಸ್ತಕಗಳು ಕೇಳಿ ಪಡೆಯಿರಿ ಅಂತ ಹೇಳ್ತಾ ಅದನ್ನು ಕೂಡ ಓದ್ತಾ ಬನ್ನಿ ಅಂತ ಹೇಳ್ತಾ ತರಗತಿ ಹೇಗನ್ನಿಸ್ತು ಕಮೆಂಟ್ ಮುಖಾಂತರ ತಿಳಿಸಿ. ಮುಂದಿನ.